ನಮಸ್ಕಾರ ಗೆಳೆಯರೇ, ಈ ಹಿಂದೆ ಪಾಕಿಸ್ತಾನದ ವಿರುದ್ಧ ನಡೆದ Operation Sindhur ಸಮಯದಲ್ಲಿ ಬ್ರಹ್ಮೋಸ್ ಕ್ಷಿಪಣಿಗಳ ಪ್ರಹಾರವನ್ನು ಇಡೀ ಜಗತ್ತು ಮೆಚ್ಚಿಕೊಂಡಿತ್ತು ಹಾಗೂ ಈ ಕ್ಷಿಪಣಿಯು ಕೂಡ ತನ್ನ ಗುರಿಯನ್ನ ಸಂಪೂರ್ಣವಾಗಿ ನಾಶಪಡಿಸಿತ್ತು. ಸೊ ಈಗ ಬ್ರಹ್ಮೋಸ್ನ ಈ ಭಾರಿ ಯಶಸ್ಸಿನ ನಂತರ ಭಾರತೀಯ ನೌಕಾಪಡೆಗೆ ಹೊಸದಾಗಿ ಎರಡು ಯುದ್ಧ ನೌಕೆಗಳಾದ ಉದಯಗಿರಿ ಮತ್ತು ಹಿಮಗಿರಿ ಸೇರ್ಪಡೆಯಾಗಿವೆ. ಹಾಗೂ ಗೆಳೆಯರೇ, ಈ ಎರಡು ಯುದ್ಧ ನೌಕೆಗಳು ಬ್ರಹ್ಮೋಸ್ ಕ್ಷಿಪಣಿಗಳನ್ನು ಹಾರಿಸುವ ಸಾಮರ್ಥ್ಯವನ್ನು ಕೂಡ ಹೊಂದಿವೆ. ಈ ಹೊಸ ಸೇರ್ಪಡೆಯೊಂದಿಗೆ ಭಾರತೀಯ ನೌಕಾಪಡೆಯು ಈಗ ಒಟ್ಟು ಹದಿನಾಲ್ಕು ಗೈಡೆಡ್ ಮಿಸೈಲ್ ಸ್ಟೆಲ್ತ್ ಫ್ರಿಗೇಟ್ಗಳನ್ನ ಹೊಂದಿದೆ. ಹಾಗೂ ಇಲ್ಲಿ ಪ್ರತಿಯೊಂದು ಫ್ರಿಗೇಟ್ನಲ್ಲಿ ಎಂಟು ವರ್ಟಿಕಲ್ ಲಾಂಚ್ ಮಾಡುವ ಬ್ರಹ್ಮೋಸ್ ಕ್ಷಿಪಣಿ ಲಾಂಚರ್ಗಳಿವೆ. ಎರಡ್ ಸಾವಿರದ ಮೂರರಿಂದ ನೌಕಾಪಡೆಯಲ್ಲಿರುವ ಆರು ತಲ್ವಾರ್ ಕ್ಲಾಸ್ನ ಯುದ್ಧ ನೌಕೆಗಳಲ್ಲಿ ನಾಲ್ಕರಲ್ಲಿ ಈಗಾಗಲೇ ಬ್ರಹ್ಮೋಸ್ ಅನ್ನು ಅಳವಡಿಸಲಾಗಿದ್ದು, ಉಳಿದ ಎರಡರ ಕೆಲಸ ನಡೀತಾ ಇದೆ. ಇದಷ್ಟೇ ಅಲ್ಲದೆ ಭಾರತ ಮತ್ತು ರಷ್ಯಾದ ಒಪ್ಪಂದದ ಅಡಿಯಲ್ಲಿ ನಾಲ್ಕು ಹೊಸ ತಲವಾರ್ ಕ್ಲಾಸ್ನ ಯುದ್ಧ ನೌಕೆಗಳನ್ನ ನಿರ್ಮಿಸಲಾಗುತ್ತಿದೆ. ಹಾಗೂ ಮುಂದಿನ ದಿನಗಳಲ್ಲಿ ಭಾರತೀಯ ನೌಕಾಪಡೆಯು ಒಟ್ಟು ಇಪ್ಪತ್ತು ಗೈಡೆಡ್ ಮಿಸೈಲ್ ಸ್ಟೆಲ್ತ್ ಫ್ರಿಗೇಟ್ಗಳನ್ನ ಹೊಂದಿರುತ್ತದೆ. ಇದರಲ್ಲಿ ಏಳು ನೀಲಗಿರಿ ಕ್ಲಾಸ್ನ, ಮೂರು ಶಿವಾಲಿಕ್ ಕ್ಲಾಸ್ನ ಮತ್ತು ಹತ್ತು ತಲವಾರ್ ಕ್ಲಾಸ್ನ ಯುದ್ಧ ನೌಕೆಗಳು ಸೇರಿವೆ. ಇದರ ಜೊತೆಗೆ ನೌಕಾಪಡೆಯು ಹದಿಮೂರು ಡಿಸ್ಟ್ರಾಯರ್ಗಳನ್ನು ಕೂಡ ಹೊಂದಿದ್ದು, ಹೊಸ ಡಿಸ್ಟ್ರಾಯರ್ಗಳು ಹದಿನಾರು ಬ್ರಹ್ಮೋಸ್ ಲಾಂಚರ್ಗಳನ್ನ ಹೊಂದಿವೆ. ಆದರೆ ಇಲ್ಲಿ ಹಳೆಯವು ಎಂಟು ಲಾಂಚರ್ಗಳನ್ನ ಹೊಂದಿದ್ದವು. ಸೊ ಈಗ ಎರಡ್ ಸಾವಿರದ ಮೂವತ್ತರ ವೇಳೆಗೆ ಭಾರತೀಯ ನೌಕಾಪಡೆಯು ಒಂದೇ ಬಾರಿಗೆ ಮೂರ್ನೂರಕ್ಕೂ ಹೆಚ್ಚು ಕ್ಷಿಪಣಿಗಳನ್ನು ಉಡಾಯಿಸುವ ಸಾಮರ್ಥ್ಯವನ್ನ ಹೊಂದಲಿದೆ. ಸೊ ಈಗ ನೀಲಗಿರಿ ಕ್ಲಾಸ್ನ ಯುದ್ಧ ನೌಕೆಗಳ ವೈಶಿಷ್ಟ್ಯಗಳ ಬಗ್ಗೆ ಹೇಳುವುದಾದ್ರೆ, ಪ್ರಾಜೆಕ್ಟ್ ಸೆವೆಂಟೀನ್ ಎ ಅಡಿಯಲ್ಲಿ ಭಾರತೀಯ ನೌಕಾಪಡೆಗೆ ಒಟ್ಟು ಏಳು ನೀಲಗಿರಿ ಕ್ಲಾಸ್ನ ಗೈಡೆಡ್ ಮಿಸೈಲ್ ಸ್ಟೆಲ್ತ್ ಫ್ರಿಗೇಟ್ಗಳನ್ನ ನಿರ್ಮಿಸಲಾಗ್ತಾ ಇದೆ. ಇವುಗಳಲ್ಲಿ ನಾಲ್ಕನ್ನ Mazagon Dock Limited M D L ಮತ್ತು ಮೂರನ್ನ Garden Research Builders and Engineers Limited G R S C ನಿರ್ಮಿಸುತ್ತಿವೆ. ಹಾಗೂ ಈ ಯುದ್ಧ ನೌಕೆಗಳು ಮೇಲ್ಮೈ ಮತ್ತು ಆಂಟಿ ಶಿಪ್ ವಾರ್ಫೇರ್ಗಳಿಗಾಗಿ ಬ್ರಹ್ಮೋಸ್ ಕ್ಷಿಪಣಿಯಿಂದ ಸಜ್ಜುಗೊಂಡಿವೆ. ಹಾಗೇನೇ ಇದರ ಏರ್ ಡಿಫೆನ್ಸ್ ಸಿಸ್ಟಮ್ ಬಗ್ಗೆ ಹೇಳುವುದಾದ್ರೆ, ಇವುಗಳು ಏರ್ ಡಿಫೆನ್ಸ್ ಕೆನಾನ್ಸ್ ಮತ್ತು Barak eight long range surface to air ಮಿಸೈಲ್ಗಳನ್ನ ಹೊಂದಿವೆ. ಹಾಗೂ ಈ ಯುದ್ಧ ನೌಕೆಗಳು ಆಂಟಿ ಸಬ್ಮರೀನ್ ವಾರ್ಫೇರ್ಗಾಗಿ ವರುಣಾಸ್ತ್ರ ಟಾರ್ಪಿಡೋಗಳು ಮತ್ತು ಆಂಟಿ ಸಬ್ಮರೀನ್ ರಾಕೆಟ್ ಲಾಂಚರ್ಗಳನ್ನು ಕೂಡ ಹೊಂದಿವೆ. ಹಾಗೇನೆ ಇವುಗಳ ರೆಡಾರ್ ಮತ್ತು sonar system combat management system ಮತ್ತು ಮಲ್ಟಿ ಫಂಕ್ಷನಲ್ ಡಿಜಿಟಲ್ ರೆಡಾರ್ಗಳನ್ನು ಹೊಂದಿದ್ದು, ದೂರದಿಂದಲೂ ಶತ್ರುಗಳ ದಾಳಿಯನ್ನ ಪತ್ತೆ ಹಚ್ಚಿ ಟ್ರ್ಯಾಕ್ ಮಾಡಿ ತಡೆಯುವುದಕ್ಕಾಗಿ ಸಹಾಯ ಮಾಡುತ್ತವೆ. ಹಾಗೇನೆ ಈ ಯುದ್ಧ ನೌಕೆಗಳಲ್ಲಿ ಎರಡು ಹೆಲಿಕಾಪ್ಟರ್ಗಳನ್ನು ಇಳಿಸಲು ಮತ್ತು ಇರಿಸಲು ಹ್ಯಾಂಗರ್ಗಳ ಸೌಲಭ್ಯವಿದೆ. ಗೆಳೆಯರೆ, ಪ್ರಾಜೆಕ್ಟ್ ಸೆವೆಂಟಿ ಅಡಿಯಲ್ಲಿ ತಯಾರಾದ ಈ ಏಳು ಯುದ್ಧ ನೌಕೆಗಳಲ್ಲಿ ಎಪ್ಪತ್ತೈದು ಪರ್ಸೆಂಟ್ ರಷ್ಟು ಉಪಕರಣಗಳು ಸ್ವದೇಶಿ ಕಂಪನಿಗಳಿಂದ ಬಂದಿವೆ. ಇವುಗಳ ವಿನ್ಯಾಸವೂ ಕೂಡ ದೇಶೀಯವಾಗಿದ್ದು, ಇದರಲ್ಲಿ ಬಳಸಿದ ಸ್ಟೀಲ್ ಕೂಡ ಸ್ವದೇಶಿಯಾಗಿದೆ. ಹಾಗೂ ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ, ಶಿವಾಲಿಕ್ ಕ್ಲಾಸ್ನ ಯುದ್ಧ ನೌಕೆಗಳಿಗಿಂತ ಈ ಹೊಸ ನೀಲಗಿರಿ ಕ್ಲಾಸ್ನ ಯುದ್ಧ ನೌಕೆಗಳು ಐದು ಪರ್ಸೆಂಟ್ ರಷ್ಟು ದೊಡ್ಡದಾಗಿವೆ. ಹಾಗೂ ಈ ಪ್ರಗತಿಯು ಆತ್ಮನಿರ್ಭರ ಭಾರತದ ದೊಡ್ಡ ಸಾಧನೆ ಅಂತ ಪರಿಗಣಿಸಲಾಗಿದೆ.
ಸೊ ಗೆಳೆಯರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.